ಎಸ್, ಇನ್ನು ಕಪ್ ಗೆದ್ದ ಜೋಶ್ನಲ್ಲಿ ಫುಲ್ ಟೈಟ್ ಆಗಿದ್ದಾರೆ ಕರ್ನಾಟಕದ ಕ್ರೀಡಾ ಅಭಿಮಾನಿಗಳು. ಹೌದು, ನಿನ್ನೆ RCB final match ಗೆದ್ದಿತ್ತು. ಸೊ ನಾವು ಸೆಲೆಬ್ರೇಷನ್ ಮಾಡ್ಲಿಕ್ಕೆ ಹೋಗಿದ್ವಿ. ಆದರೆ ಸೆಲೆಬ್ರೇಷನ್ ಮಾಡಿದ್ವಿ, ನಾವು ಹೆಂಗ್ ಮಾಡಿದ್ವಿ, ಕುಣಿದಿದ್ವಿ, ಹಾಡ ಹಾಡಿದ್ವಿ, RCBಗೆ ಜಯವಾಗಲಿ ಅಂದಿದ್ವಿ. ಆದರೆ ಕುಡಿದು ನಾಲೆಯಲ್ಲಿ ಬೀಳಲಿಲ್ಲ, ಕುಡಿದು ಬೇರೆಯವರ ಮನೆಗೆ ಹೋಗಲಿಲ್ಲ, ಕುಡಿದು ಜಗಳ ಆಡಲಿಲ್ಲ, ಕುಡಿದು ರೋಡಲ್ಲಿ ಬೀಳಲಿಲ್ಲ. ಆದರೆ ನಿನ್ನೆ ಒಂದೇ ದಿನ ನಮ್ಮ ಕರ್ನಾಟಕದಲ್ಲಿ ಯುಗಾದಿ, ಸಂಕ್ರಾಂತಿ, ದೀಪಾವಳಿ, ದಸರಾ ಎಲ್ಲವೂ ಒಂದೇ ಸಲ ಬಂದ ಹಂಗಿತ್ತು. ಒಟ್ಟೊಟ್ಟಿಗೆ ಒಂದೊಂದು ಗಂಟೆಗೆ ಒಂದೊಂದು ಬಂದ ಹಂಗೆ. ಯಾಕಂದ್ರೆ RCB 18 ವರ್ಷಗಳ ನಂತರ ಮೊದಲ ಬಾರಿಗೆ ಕಪ್ಪನ್ನು ಗೆದ್ದಿದೆ. ಬಹುಶಃ ಸಂತೋಷದ ವಿಷಯ. ಆದರೆ ಅಬಕಾರಿ ಇಲಾಖೆಯ ಮಾಹಿತಿಯ ಪ್ರಕಾರ ನಿನ್ನೆ ಒಂದೇ ಒಂದು ದಿನ 157.94 ಕೋಟಿ ರೂಪಾಯಿ ಆದಾಯ ಅಬಕಾರಿ ಇಲಾಖೆಗಾಗಿದೆ. ಅಂದ್ರೆ ಅಷ್ಟು ಮಟ್ಟದ, ಅಷ್ಟು ದುಡ್ಡಿನ ಮೊತ್ತದ ಸರಾಯಿಯನ್ನ ನಮ್ಮ ಕರ್ನಾಟಕದ ಯುವ ಜನತೆ ಕುಡಿದಿದೆ. ಅಂದ್ರೆ ಇದು ನಾವು ಹೆಮ್ಮೆ ಎದೆ ಉಬ್ಬಿಸಿ ಹೇಳುವಂತ ಮಾತಲ್ಲ. ನಿನ್ನೆ ಒಂದೇ ರಾತ್ರಿ ಒಂದೇ ದಿನ ಕರ್ನಾಟಕದಲ್ಲಿ 127 ಕೋಟಿ 88 ಲಕ್ಷ ರೂಪಾಯಿಯ ಬಿಯರ್ ಬಾಟಲ್ಗಳನ್ನ ಕುಡಿಯಲಾಗಿದೆ. ಅಂದ್ರೆ ವಿಚಾರ ಮಾಡಿ ಎಷ್ಟು ಕುಡಿತಾ ಇದ್ದಾರೆ. ಅಭಿಮಾನ ಇರಬೇಕು, ಕ್ರೀಡಾ ಸ್ಫೂರ್ತಿ ಇರಬೇಕು. ಯಾರೋ ನಿನ್ನೆ ಪ್ರೈಮ್ ಟೈಮ್ನ ಕೆಲವೊಂದು ತುಣುಕುಗಳು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಆಗಿದ್ವು. ಅದರಲ್ಲಿ ಹೇಳ್ತಾ ಇದ್ರು, ಇವನು ಚೆನ್ನೈಯ ಸಪೋರ್ಟರು, ನಾನು ಚೆನ್ನೈ ಸಪೋರ್ಟ್ರು, ಆ ಸಪೋರ್ಟ್ರು ಅಂತಲ್ಲ, ನಾನು ಕ್ರೀಡೆಗೆ ಬೆಂಬಲ ಕೊಡುವವನು. ನನಗೆ RCB ಅಂದರೆ ತುಂಬ ಪ್ರಾಣ. RCBಯ ಪಂದ್ಯಗಳನ್ನ ನಾನು ಯಾವುದು ಕೂಡ ಮಿಸ್ ಮಾಡ್ಕೊಳ್ಳಲ್ಲ, ಬಹುಶಃ ಎಲ್ಲವನ್ನು ಕೂಡ ನೋಡ್ತೀನಿ. ಆದರೆ ಅಭಿಮಾನ ಇರಬೇಕು, ಆದರೆ ಅಂಧಾಕಾರ ಇರಬಾರ್ದು. ಅಭಿಮಾನ ಇದೆ ನನಗೆ, ನನ್ನ ತಂಡದ ಮೇಲೆ ನನಗೆ ಅಭಿಮಾನ ಇದೆ, ಆದರೆ ಅಂಧಕಾರ ಇಲ್ಲ. ನಿಮಗೆ ಒಂದು ಡಾಟಾನ ಹೇಳ್ತೀನಿ. ನಿನ್ನೆ ರಾತ್ರಿ ಒಂದೇ ದಿನ ಕರ್ನಾಟಕದಲ್ಲಿ 127 ಕೋಟಿ 88 ಲಕ್ಷ ರೂಪಾಯಿ ಮೌಲ್ಯದ 1.28 ಲಕ್ಷ ಬಾಕ್ಸ್ ಲಿಕ್ಕರ್ ಮಾರಾಟವಾದರೆ 30 ಕೋಟಿ 66 ಲಕ್ಷ ರೂಪಾಯಿ ಬೆಲೆಯ 1.48 ಲಕ್ಷ ಬಿಯರ್ ಬಾಟಲ್ ಮಾರಾಟವಾಗಿದೆ. ಈ ಮೂಲಕ ಒಟ್ಟಾರೆ ಬೆಂಗಳೂರು ಕಪ್ಪು ಗೆದ್ದ ದಿನ 157.94 ಕೋಟಿ ರೂಪಾಯಿ ಆದಾಯ ಅಬಕಾರಿ ಇಲಾಖೆಗಾಗಿದೆ. ನಿನ್ನೆಯ ಪ್ರೈಮ್ ಟೈಮ್ನ ಒಂದು ತುಣುಕನ್ನ ಟ್ರೋಲರ್ಸ್ಗಳು ಟ್ರೋಲ್ ಮಾಡ್ತಾ ಹೇಳ್ತಿದ್ರು, ಇವನು ಚೆನ್ನೈ ಫ್ಯಾನ್ ಅಂತ. ಅಂದ್ರೆ RCB ಗೆದ್ದಿದೆ, ನಾವು ಸಂತೋಷ ಪಡಬೇಕು. ಆದ್ರೆ 157 ಕೋಟಿ ರೂಪಾಯಿಯ ಸರಾಯಿಯನ್ನ ಕುಡಿದು ಬೀದಿಯಲ್ಲಿ ಬಂದು ಕುಣಿ ಅಂತ ಹೇಳಿದ್ರ ಯಾರಾದ್ರು? ನಾನು ಕ್ರಿಕೆಟ್ ನೋಡ್ತೀನಿ, ನೀವು ಕ್ರಿಕೆಟ್ ನೋಡ್ತೀರಾ, ಆದ್ರೆ ಕ್ರಿಕೆಟ್ನ ಮತ್ತು ಕ್ರೀಡೆ ಸ್ಫೂರ್ತಿ ಹೆಸರಲ್ಲಿ ಕುಡಿದು ಬೀದಿಯಲ್ಲಿ ಬೀಳೋದು ಅದು ಕ್ರೀಡಾ ಸ್ಫೂರ್ತಿನ?
ಎಂಜಾಯ್ ಮಾಡಬೇಕು, ಬೇಡ ಅಂತ ಹೇಳಿದ್ಯಾರು? ಆದ್ರೆ ಕುಡಿದು ಬೀದಿಯಲ್ಲಿ ಬೀಳೋದು, ಈಗ ಯಾರ್ದೋ ಅಮಾಯಕನ ಪ್ರಾಣ ಹೋಗಿದೆ, ಆ ಅಮಾಯಕನ ಪ್ರಾಣಕ್ಕೆ ಬೆಲೆ ನೀನ್ ಕಟ್ತೀಯಾ ಇಲ್ಲ ನೀನ್ ಕಟ್ತೀಯಾ? ಯಾರು ಕಟ್ಟೋದು? ಆ ಅಮಾಯಕನ ಪ್ರಾಣಕ್ಕೆ ಬೆಲೆಯನ್ನ ಕಟ್ಟುವವರು ಯಾರು? ಆ ತಾಯಿಗೆ ಇವತ್ತು ವಿರಾಟ್ ಕೊಹ್ಲಿ ಇವತ್ತು ಕಪ್ ಗೆದ್ರು, ನಾಳೆ ಇನ್ನೊಬ್ರು ರಜತ್ ಪಾಟಿದಾರ್ ಇನ್ನೊಂದು ಕಪ್ ಗೆದ್ದು ಕೊಡ್ತಾರೆ. ಕಪ್ಗಳನ್ನ ನಾವು ತಂದು ಕೊಡಬಹುದು. ಇವತ್ತು ಬೆಂಗಳೂರು ಮೊದಲನೇ ಸಾರಿ ಕಪ್ ಗೆದ್ದಿದೆ, ಮುಂದಿನ ವರ್ಷ ಇನ್ನೊಂದು ಕಪ್ ತಂದು ಕೊಡುತ್ತೆ. ಅಷ್ಟು ಉತ್ತಮ ರೀತಿ ಆಟವನ್ನು ಆಡಿದ್ರೆ ಇನ್ನೊಂದು ಕಪ್ ಬರುತ್ತೆ. ಆದ್ರೆ ಇವಾಗ ಆ ವ್ಯಕ್ತಿ ಸತ್ತಿದಾನಲ್ಲ, ಆ ಸತ್ತಂತಹ ವ್ಯಕ್ತಿಗೆ, ಆ ಒಂದು ತಾಯಿಗೆ ಇವತ್ತೇನು ಮಗ ಸತ್ತಿದಾನಲ್ಲ, ಮಗನನ್ನ ತಂದು ಕೊಡ್ಲಿಕ್ಕಾಗತ್ತಾ? ಆ ಮಗನನ್ನ ತಂದು ಕೊಡ್ತಾ ಈ ಸರ್ಕಾರ? ಆ ಮಗನನ್ನ ತಂದು ಕೊಡ್ತಾರ ಈ ಕ್ರಿಕೆಟರ್ಸು? ಆ ಮಗನನ್ನ ತಂದು ಕೊಡುತ್ತಾ RCB franchise? ಅಭಿಮಾನ ಇರಬೇಕು, ಆದ್ರೆ ಅಂಧಕಾರದಲ್ಲಿರಬಾರ್ದು. ಅಭಿಮಾನ ಇರಬೇಕು, ಆದ್ರೆ ಅಂಧಭಕ್ತಿಯ ಅಭಿಮಾನ ಇರಬಾರ್ದು. ಅಭಿಮಾನ ಇರಬೇಕು, ಯಾವ ಮಟ್ಟಿಗೆ ಇರ್ಬೇಕಂದ್ರೆ ಖುಷಿ ಸಂತೋಷ ಹಂಚ್ಕೊಳ್ಳೋ ಮಟ್ಟಿಗೆ ಇರಬೇಕು ಹೊರತು ಜೀವವನ್ನ ಕಳೆದುಕೊಳ್ಳೋ ಮಟ್ಟಿಗೆ ಯಾರ ಮೇಲೆಯೂ ಅಭಿಮಾನ ಇರಬಾರ್ದು. ಯಾರ ಮೇಲೆ ಕೂಡ ಆ ರೀತಿ ಅಂಧಕಾರವನ್ನ ಬೆಳೆಸ್ಕೋಬಾರ್ದು. ಇಲ್ಲ ಅಂದ್ರೆ ಇಂತಹ ಪರಿಸ್ಥಿತಿಗಳು ಏರ್ಪಡೋದು. ಒಂದೇ ದಿನಕ್ಕೆ 157 ಕೋಟಿ ರೂಪಾಯಿ ಮೊತ್ತದ ಸರಾಯಿಯನ್ನ ಕುಡಿದಿದ್ದಾರೆ ಕರ್ನಾಟಕದ ಯುವಕರು. ಇದೇನು ಹೆಮ್ಮೆಯಿಂದ ಹೇಳ್ಕೋಬೇಕಾ? ಇದು ನಾವು ಹೆಮ್ಮೆಯಿಂದ ಹೇಳೋ ವಿಷಯನಾ? ನೀವೇನಾದ್ರೂ ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ ಅಲ್ಲಿ ಒಂದು ಒಳ್ಳೆಯ ರೀತಿಯ ಕೆಲಸವನ್ನು ಮಾಡಿ ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ ಅಲ್ಲಿ ಬಂದಿದ್ದೀರಾ? ಕುಡಿದು ಬೀದಿಗೆ ಎಲ್ಲಿ ಬೀಳ್ತಾ ಇದ್ದೀರಾ? ಅಭಿಮಾನದ ಹೆಸರಲ್ಲಿ ಕುಟುಂಬಗಳಿಗೆ ಹೊರೆಯಾಗಿ ಹೋಗ್ತಾ ಇದ್ದೀರಾ. ನಿಮಗೆ ಒಂದೊತ್ತಿನ ಕೂಳು ತಿನ್ಲಿಕ್ಕೂ ಕೂಡ, ಆ ಒಂದು ಕೂಳು ತಿನ್ಲಿಕ್ಕೂ ಕೂಡ ನಿಮಗೆ ಕೆಲಸ ಮಾಡಿ ದುಡ್ಡು ತಿನ್ನುವಂತ ಯೋಗ್ಯತೆಗಳಿಲ್ಲ. ಬರೀ ಆ ತಂಡ ನಂದು, ಈ ತಂಡ ನಿಂದು, ಈ ಸಲ ಕಪ್ ನಮ್ದು, ನಾಳೆ ಸಲ ನಿಮ್ದು, ಇದರಲ್ಲೇ ದಿನ ಕಳೀತಾ ಇದ್ದೀರಾ. ಸರ್ಕಾರದವ್ರಿಗೆ ಕೂಡ ಕಿಂಚಂತೂ ಬುದ್ಧಿ ಇಲ್ಲ ಅಂತ ಅನಿಸುತ್ತೆ. ಕೇವಲ ಸರ್ಕಾರದವರಿಗೆ ಈ ಕ್ರಿಕೆಟ್ ಇದ್ದಾಗ ಮಾತ್ರ ಎಲ್ಲಿ ಎಲ್ಲಿ ಮಾರ್ಕೆಟ್, PR ಮಾರ್ಕೆಟ್ನ ಹೆಂಗ್ ಮಾಡ್ಕೊಳ್ಬೇಕು ಅಂತ ಈ ಸರ್ಕಾರ ಯೋಚನೆಯಲ್ಲೇ ಇರುತ್ತೆ. ಅದು BJP ಇರಬಹುದು, ಕಾಂಗ್ರೆಸ್ ಇರಬಹುದು. ಸ್ಟಂಟ್, ಪೊಲಿಟಿಕಲ್ ಸ್ಟಂಟ್ ಎಲ್ಲೋದ್ರಲ್ಲಿಯೂ. ಇವ್ರು ಕಪ್ ಗೆದ್ರು ಅವ್ರನ್ನ ಸ್ವಾಗತ ಮಾಡೋದು, ಅವರ ಜೊತೆ ಒಂದು ಎರಡು ಸ್ಟೆಪ್ ಹಾಕೋದು, ನೀವು ಗೆದ್ದಿದ್ದೀರಾ ನಮಗೆ ಖುಷಿ ಆಯ್ತಂತ ಹೇಳೋದು. 157 ಕೋಟಿ ರೂಪಾಯಿಯ ಸರಾಯಿಯನ್ನ ಕುಡಿದು ಯುವಕರು ಬೀದಿಯಲ್ಲಿ ಬೀಳ್ತಾ ಇದ್ದಾರೆ. ಯುವಕರು ಮದ್ಯ ವ್ಯಸನಿಗಳಾಗ್ತಾ ಇದ್ದಾರೆ, ಧೂಮಪಾನ ವ್ಯಸನಿಗಳಾಗ್ತಾ ಇದ್ದಾರೆ. ಸರ್ಕಾರ ಅವುಗಳ ಬಗ್ಗೆ ನಿಯಂತ್ರಣ ತರಬೇಕು. ಯುವಕರು ನಿರುದ್ಯೋಗದ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ, ಅವುಗಳ ಬಗ್ಗೆ ಕಿಂಚಂತೂ ಕಾಳಜಿ ಇಲ್ಲ. Cricket, cricket, cricket. ಏನ್ರಿ ಕ್ರಿಕೆಟು? ಬ್ರಿಟಿಷರು ಕೊಟ್ಟದ ಆಟ ಒಂದು, ಭಾರತೀಯರ ಆಟ ಅಲ್ಲ. ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಭಾರತದಲ್ಲಿ ಆಡುವಂತಹ ಪ್ರತಿಯೊಂದು ದೇಶೀಯ ಆಟಗಳಿಗೆ ಸಮಾನವಾಗಿ ನೋಡುವಂತಹ ವೀಕ್ಷಕರು ಇರಬೇಕು. ಸಮಾನವಾಗಿ ಎಲ್ಲ ಆಟಗಳನ್ನ ಸಮಾನವಾಗಿ ನೋಡ್ಬೇಕು. ಆವಾಗ ದೇಶದಲ್ಲಿ ಎಲ್ಲ ಅದು ಒಂದು ಕ್ರೀಡಾ ಸ್ಫೂರ್ತಿ ಅಂತ ಹೇಳಲಾಗುತ್ತೆ.
ಬ್ರಿಟಿಷರು ಕೊಟ್ಟ ಆಟಕ್ಕೆ ಒಂದು ಗೌರವ, ಇನ್ನುಳಿದಂಥ ಇನ್ನೂ ಕೆಲವೊಂದು ಕಬಡ್ಡಿ, ಖೋ ಖೋ, ವಾಲಿಬಾಲ್ ಇವುಗಳ ಬ್ಯಾಡ್ಮಿಂಟನ್ ಆಡಿದಂಥ ಆಟಗಾರರು, ರಾಷ್ಟ್ರೀಯ ಮಟ್ಟದಲ್ಲಿ ಆಟ ಆಡಿದಂಥ ಆಟಗಾರರಿಗೆ ಇವತ್ತಿಗೂ ಪೆನ್ಷನ್ ಬರ್ತಾ ಇಲ್ಲ. ಒಂದ್ಸಲ ಆದ್ರೂ ಸಿದ್ದರಾಮಯ್ಯ ಸರ್ಕಾರ ಮತ್ತೆ ಕೇಂದ್ರದ ಬಿಜೆಪಿ ಸರ್ಕಾರ ಯೋಚನೆ ಮಾಡಿದೆಯಾ? ಕುಸ್ತಿ ಪಟುಗಳಿಗೆ ಎಂದಾದ್ರೂ ಒಂದು 4 ರೂಪಾಯಿ ಸಹಾಯ ಮಾಡಿದಿರಾ? ಕ್ರಿಕೆಟ್ ಅವರು ವರ್ಲ್ಡ್ ಕಪ್ ಗೆದ್ದಾಗ ಮೋದಿ ಅವರು ಅವ್ರನ್ನ welcome ಮಾಡ್ಕೊಂಡ್ರು. ಕರ್ನಾಟಕದಲ್ಲಿ ಇವ್ರು RCB ಅವ್ರ ಕಪ್ ಗೆದ್ದಾಗ ಕರ್ನಾಟಕ ಸರ್ಕಾರದವ್ರು welcome ಮಾಡ್ಕೊಂಡ್ರು. ಇವ್ರು ಪೊಲಿಟಿಕಲ್ ಸ್ಟಂಟ್ ಇಷ್ಟೇ, ಇವ್ರು PR market ಇಷ್ಟೇ. ನಮಗೆ ವ್ಯೂಸ್ ಬರಬೇಕು, ನಾವು ಅವರಿಗೆ welcome ಮಾಡಿದೀವಿ ಅಂದ ವಿಡಿಯೋ ವೈರಲ್ ಆಗಬೇಕು, ಅವಾಗ ನಿಮ್ಮ ರಾಜಕೀಯ ಬೇಳೆ ಬೇಯುತ್ತೆ ಅನ್ನೋದು ನಿಮ್ಮ ಉದ್ದೇಶ ಅಷ್ಟೇ. ಆದರೆ ಆ ಸತ್ತಂತ ವ್ಯಕ್ತಿಯ ಪ್ರಾಣಕ್ಕೆ ಬೆಲೆ ಕಟ್ಟುವವರು ಯಾರು? ಆ ತಾಯಿಗೆ ಇನ್ನೊಂದು ಮಗ ಸಿಗ್ತಾನ? ಇನ್ನೊಂದ್ಸಲ ನಮಗೆ ಕಪ್ ಸಿಗ್ಬೋದು, ಆ ತಾಯಿಗೆ ಮಗ ಸಿಗ್ತಾನ? ಗಾಯಗೊಂಡವ್ರ ಪರಿಸ್ಥಿತಿ ಏನು? ಇವುಗಳ ಬಗ್ಗೆ ಕೂಡ ಸರ್ಕಾರ ಯೋಚನೆ ಮಾಡಬೇಕು. ಎಸ್, ಇವಾಗಿದ್ವು ಪ್ರೈಮ್ ಟೈಮ್ನ ಇಂದಿನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿಯಾಗ್ತೀನಿ ನಾಳೆಯ ಪ್ರೈಮ್ ಟೈಮ್ನಲ್ಲಿ.